ಕೊಪ್ಪಳದ ನಗರದ ಲೇಬರ್ ಸರ್ಕಲ್ನಿಂದ ಗಂಜ್ ಸರ್ಕಲ್ವರೆಗೂ ನೂರಾರು ಬೆಂಬಲಿಗರೊಂದಿಗೆ ಮೆರವಣಿಗೆ ಮೂಲಕ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಯುಸಿಐ ಪಕ್ಷದ ರಾಜ್ಯ ನಾಯಕರಲ್ಲಿ ಒಬ್ಬರಾದ ಕಾಮ್ರೇಡ್ ಡಿ ನಾಗಲಕ್ಷ್ಮಿ, ಶರಣಪ್ಪ ಉದ್ಬಾಳ್ ಉಪಸ್ಥಿತರಿದ್ದರು. ಸದಸ್ಯರಾದ ಶರಣು ಪಾಟೀಲ್, ರಮೇಶ್ ವಿ, ಗಂಗರಾಜ್ ಅಳಳಿ, ದೇವರಾಜ್ ಹೊಸ್ಮನಿ, ಮಂಜುಳಾ ಮತ್ತು ಬೆಂಬಲಿಗರಾದ ಸುರೇಶ್ ಗಡ್ಡಿ, ಮಂಗಳೇಶ್ ರಾಥೋಡ್, ಗಿಣಿಗೇರ ನಾಗಪ್ಪ ಗಡ್ಡಿ, ಯಮನಪ್ಪ ಹನುಮಂತ್, ಮೌನೇಶ್ ಹಲ್ಗೇರಿ, ಕುಮಾರ್ ಹಲ್ಗೆ, ವೆಂಕನಗೌಡ ಲಿಂಗದಹಳ್ಳಿ, ಯಮನಪ್ಪ, ಶಿವರಾಜ್, ಗಣೇಶ್ ಹುಲ್ಗಪ್ಪ, ನೀಲಮ್ಮ ಹುಲ್ಗೆಮ್ಮ, ರಂಜಾನ್ ಬಿ, ನಾಗಮ್ಮ ಮುಂತಾದವರು ಭಾಗವಹಿಸಿದರು.
ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ನಿರುದ್ಯೋಗದ ವಿರುದ್ಧ ಹೋರಾಟ ಕಟ್ಟುತ್ತಿರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಜನಪರ ಹೋರಾಟಗಳಿಂದ ಹೊರಹೊಮ್ಮಿದ ಅಭ್ಯರ್ಥಿ ಕಾಮ್ರೇಡ್ ಶರಣು ಗಡ್ಡಿಯವರನ್ನು ಗೆಲ್ಲಿಸಿ, ಗೆಲ್ಲಿಸಿ. ರೈತ ಕಾರ್ಮಿಕ ವಿರೋಧಿ ಭ್ರಷ್ಟ ಪಕ್ಷಗಳನ್ನು ಸೋಲಿಸಿ. ದುಡಿಯುವ ಜನಗಳ ಆಶಾಕಿರಣ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಾಮ್ರೇಡ್ ಶರಣು ಗಡ್ಡಿಯವರನ್ನು ಗೆಲ್ಲಿಸಿ, ಗೆಲ್ಲಿಸಿ. ದುಡಿಯುವ ಜನಗಳ
ಇವತ್ತು ನಾವು ಈ ತರ ಸುಮ್ಮನೆ ಕೂತ್ರೆ ಇವತ್ತು ಕೆಟ್ಟ ರಾಜಕೀಯ ಮುನ್ನೆಲೆಗೆ ಬರುತ್ತೆ. ಅಲ್ಲಿ ಜನಗಳ ಪರ ಬರ್ತಕ್ಕಂಥ ರಾಜಕೀಯ ಒಂದಿದೆ. ಯಾಕಂತ ಹೇಳಿದ್ರೆ ಈ ಕೆಟ್ಟ ರಾಜಕೀಯವನ್ನು ನೋಡಿ ನಮಗೆ ರಾಜಕೀಯ ಬೇಡ ಅಂತ ನಮ್ಮ ಮನೆಗೆ ಹೋಗಿ ಬಾಗಿಲಕ್ಕೆ ಕುಂತರು ಕೂಡ ಆ ರಾಜಕೀಯ ನಮ್ಮನ್ನು ಬಿಡಲ್ಲ, ಅದು ನಮ್ಮಿಂದ ಬರುತ್ತೆ. ಯಾಕಂದ್ರೆ ಪ್ರತಿಯೊಂದು ನಿರ್ಧಾರ ಮಾಡೋದು ಇವತ್ತು ರಾಜಕೀಯ. ನಾನು ಎಂತ ಶರ್ಟ್ ಉಟ್ಕೋಬೇಕು, ನಾನು ಎಂತ ಬಟ್ಟೆ ಹಾಕ್ಬೇಕಂತ ನಿರ್ಧಾರ ಮಾಡೋದು ರಾಜಕೀಯ. ನನ್ನ ಮಕ್ಕಳಿಗೆ ಎಂತ ಶಿಕ್ಷಣ ಸಿಗ್ಬೇಕಂತ ನಿರ್ಧಾರ ಮಾಡಬೇಕಂತ ರಾಜಕೀಯ. ಹಾಗಾಗಿ ಇವತ್ತೇನು ದೇಶದ ಆಗ್ತದೆ, ಅದು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಹಿಂದೆ 60 ವರ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಪಕ್ಷ, ಇವೆಲ್ಲವೂ ಕೂಡ ಜನ ವಿರೋಧಿ ಪಕ್ಷಗಳು. ಹಾಗಾಗಿ ಜನ ಹೋರಾಟ ಕಟ್ತಕ್ಕಂಥ ಹೋರಾಟವೇ ಉಸಿರೆಂದು ತಿಳಿದಿರ್ತಕ್ಕಂಥ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಕೂಡ ಚುನಾವಣೆಯೂ ಕೂಡ ಒಂದು ಹೋರಾಟದ ಭಾಗ ಅಂತ ಅನ್ಕೊಂಡು ಒಂದು ನಾವು ಇವತ್ತು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೀವಿ. ಕರ್ನಾಟಕದಲ್ಲಿ 19 ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಿದ್ದೀವಿ. ಅದರ ಭಾಗವಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ನಾವು ಸ್ಪರ್ಧೆ ಮಾಡ್ತಿದ್ವಿ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶರಣುಗಡ್ಡಿ ಅವರನ್ನ ನಾವು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದವರಾಗಿರ್ತಕ್ಕಂಥ ಕಮಲ್ ನಾಗಲಕ್ಷ್ಮಿ ಅವರು ಇಲ್ಲಿದ್ದಾರೆ. ಅವರು ಕೂಡ ನಮ್ಮ ಉದ್ದೇಶ ಒಂದೆರಡು ನಿಮಿಷ ಮಾತಾಡಬೇಕಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
Socialist Unity Centre of India ಕರ್ನಾಟಕದಲ್ಲಿ 19 ಕ್ಷೇತ್ರಗಳಲ್ಲಿ ಸ್ವತಂತ್ರವಾಗಿ ಹೋರಾಟದ ಕಣದಲ್ಲಿದೆ. ಎಲೆಕ್ಷನ್ ಬಂದಾಗ ಕೂಡ ನಾವು ಒಂದು ಹೋರಾಟದ ಭಾಗ ಅಂತ ತಗೊಂಡಿದ್ವಿ. ದೇಶದಲ್ಲಿ 150 ಕ್ಷೇತ್ರಗಳಲ್ಲಿ ನಾವು ಕಣದಲ್ಲಿದ್ದೀವಿ ಸ್ನೇಹಿತರೆ. ಇವತ್ತು ಕೂಡ ಜನರ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಿರಂತರವಾಗಿ ಏನು ಹೋರಾಟ ಕಟ್ತಾ ಇದ್ವಿ. ಕೊಪ್ಪಳ ನಗರ ಸೇರಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಹೋರಾಟಗಳ, ಯಶಸ್ವಿ ಹೋರಾಟಗಳ ಕಟ್ಟಿದ್ವಿ. ಮತ್ತೆ ಮುಂದೆ ಕೂಡ ಈ ಹೋರಾಟನ ಕಟ್ತೀವಿ. ಎಲೆಕ್ಷನ್ ನಲ್ಲಿ ಗೆದ್ರೆ ಕೂಡ ಇವರ ಧ್ವನಿನ ಸಂಸತ್ತಲ್ಲಿ ಮೊಳಗಿಸ್ತೇವೆ. ಹಾಗಾಗಿ ಇವತ್ತು ಈ ಒಂದು ನಾಮಿನೇಷನ್ ಸಂದರ್ಭದಲ್ಲಿ ಬಂದಿರತಕ್ಕಂತ ಎಲ್ರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಮತನ ಎಸ್ ಕಮ್ಯುನಿಸ್ಟ್ ಪಕ್ಷಕ್ಕೆ, ದುಡಿಯುವಂತ ಜನಗಳ ಪಕ್ಷಕ್ಕೆ ಮತ ನೀಡಿ ಗೆಲ್ಲಿಸ್ಬೇಕಂತ ಎಲ್ಲ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಯಲ್ಲಿ ಮನವಿ ಮಾಡ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ.